ಹಿರಿಯರಿಗೆ ದೇವ್ರ ಪದ ಬೇಕು, ಹಿರಿಯರಿಗೆ ದೇವ್ರ ಪದ ಬೇಕು, ನಮ್ಮ ತಾಯಿ ಬಳಗಕ್ಕ ಅನುಭವ ಪದ ಬೇಕು.
ಬೇಕು. ಹ್ಮ್ ಬೇಕು ಬೇಕು.
ಇನ್ನು ಹುಡುಗರು ಏನು ಕೂಡ್ಯಾರಲ್ಲ, ಇವರು ಗಿಚ್ಚ ಗಿಲಿಗಿಲಿ ಜಾನಪದ ಕೇಳಕ್ ಕೂಡ್ಯಾರ.
ಹೌದಾ? ಗಿಚ್ಚಿ ಗಿಲಿಗಿಲಿ ಅಂದ್ರ ಕೂಗ ಬರ್ತದ.
ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ
ಅಫ್ಜಲ್ಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನ ಹೇಳಿ
ಹೌದ್ ಹೇಳಿ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತ ಹಿಂಗ ಹೇಳಿದ್ರಲ್ಲ ಅಮರಣ್ಣ,
ಯಾರು ಹೇಳಿದ್ರಿಪ್ಪ ಮಾತಾ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ,
ಹನಕ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ, ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
ಹೌದು ಹೌದು.
ಹನ್ನೆರಡನೇ ಶತಮಾನದ ಅಕ್ಕ ಮಾದೇವಿ ಮಾತನ್ನು ಹೇಳಿದ್ರಪ್ಪ.
ಹೇಳ್ಯಾರಲ್ರಿ.
ಇದೇ ಮಾತು ಯಾಕೆ ಹೇಳಿದ್ರಿ?
ಇದೇ ಮಾತು ಯಾಕೆ ಹೇಳಿದ್ರತ್ತ ಕೇಳಿದ್ರ,
ಹಾ
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಧನಕ
ಈಗ ಗಿಡ ನೋಡಕ್ ಬಹಳ ದೊಡ್ಡದೈತಿ,
ಕೈಯಾಗರೆ ಬಡ್ಡಿ ಹಿಡ್ಸಲಾಗೈತಿ,
ಒಂದು ದಿವಸ ಗಿಡದಾಗ ಹೂ ಬಿಟ್ಟಿಲ್ಲ, ಹಣ್ಣಾಗಿಲ್ಲ, ಯಾರಿಗೆ ಸಹಿತ ನೆರಳು ಕೊಟ್ಟಿಲ್ಲ, ಅಂತ ಗಿಡ ತಗೊಂಡು ಏನ್ ಮಾಡೋದೈತಿ?
ಬಡ್ಡಿ ಗೊಂಟ್ ಕಡ್ದು ಒಲಿಗೆ ಹಚ್ಚದೈತಿ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದು, ಇದು ಹಂಗ್ರಿ
ಆಕಳು ನೋಡಕ್ ಬಹಳ ದೊಡ್ಡದೈತಿ,
ಭಾರಿ.
ಖಿಲಾರಿ ಐತಿ, ಕೋಡು ನೋಡು ಸುದ್ದದವು, ಬಾಲ ನೋಡು ಸುದ್ದದ, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ
ಹೌದು, ಚಂದ ಐತಿ, ಸುದ್ದಲ್ಲ
ಕರೆ ಆಕಳ ಹಿಂಡಲಾಗ್ಯದ.
ಅಂತ ಆಕಳ ನಮಗೆ ಬ್ಯಾಡ್ರಿ.
ಆಕಳ ಹಾಲ್ನ್ಯಾಗ ಇಲ್ಲ ಅದು.
ಹಾ ಇಲ್ಲದು
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ದನಕ
ಈಗ ನೋಡಕ್ ಬಹಳ ಚಲುವದ, ಚಂದ ಕಾಣಿಸ್ತಾರ ಕಣ್ಣಿಗೆ,
ಭಾರಿ ಕಾಣಿಸ್ತಾರ.
ಬಹಳ ಚಂದ ಕಾಣಿಸ್ಲಕತ್ತಾರ.
ಹೌದು,
ಕರೆ ಅವ್ರ ಬಲೆ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರೆ ಅವ್ರಿಗೆ ತಗೊಂಡು ಏನು ಮಾಡೋದೈತಿ?
ನಾ ಮುಂಜಾನೆ ಹೋಗ್ತಾರ ಗಾಡಿಯಾಗ ಹೇಳ್ತೀನಿ ನಿಮ್ಗೆ.
ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಒಂದು ಬುದ್ಧನೂರು ಸಿದ್ದೇಶ್ವರನ ಒಂದು ಕಳಸಾರೋಹಣ ಸಲುವಾಗಿ ಆ ಡೊಳ್ಳಿನ ಹಾಡಿಕೆಯನ್ನು ಹಚ್ಚಿರಿ, ಬಹಳ ಸಂತೋಷ ಅನಿಸ್ತು.
ಇರ್ಲಿ ಸಲುವಾಗಿ ಹೌದು ಅನಸ್ತು
ಯಾಕಂತ ಕೇಳಿದ್ರೆ ಸತತ ಕಾರ್ಯಕ್ರಮ ಇದ್ರು ಕೂಡ ಮತ್ತು ಇದು ಲಾಸ್ಟ್ ಕಾರ್ಯಕ್ರಮ ಅದ, ಇದನ್ನು ನಾವು ಮಿಸ್ ಮಾಡ್ಕೋಬಾರ್ದು ಅಂತ ತಿಳಿದುಕೊಂಡು ಇದನ್ನು ನೀವು ಆಲಸ್ಲಕತ್ತೀರಿ.
ಕೂಡ. ಹೌದು
ನಿಮಗ ನಾವು ಅಫ್ಜಲ್ಪುರ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳು ಸಲ್ಲಿಸಬೇಕಾಗ್ಯದ.
ಹೌದು
ಐದು ದಿವಸ ಆಯ್ತು ಸತತ ಕಾರ್ಯಕ್ರಮ ನಡೆದ್ರು ಕೂಡ ಲಾಸ್ಟ್ ಕಾರ್ಯಕ್ರಮದ ಇದನ್ನು ಬಿಡಬಾರ್ದು ತಿಳ್ಕೊಂಡು ಏನು ಕೇಳಕತ್ತೀರಲ್ಲ, ಬಹಳ ಸಂತೋಷ ಅನಿಸ್ತು.
ಹೌದು ಹೌದು.
ಆ ಸರಜೋಡಿ ಕಲಾವಂತರ ಕಡೆಗೆ ಬರೋದದ.
ಸರಿಜೋಡಿ ಬರೋದದ.
ಆ ಹೇಳಿದ್ರು ಕಮಿಟಿ ಅವರು, ನಮ್ಮ ತುಕಾರಾಮ ಮಾಸ್ತರ್ ಅವರು, ಅಧ್ಯಾತ್ಮ ಜೀವಿಗಳು, ಅನುಭವಿಗಳು ತುಕಾರಾಮ ಮಾಸ್ತರ್ ಅವರು ಏನ್ ಹೇಳಿದ್ರ ಅಂತ ಕೇಳಿದ್ರ, ಇಲ್ಲಿ ಸತತವಾಗಿ ಐದು ದಿವಸಗಳ ಪರ್ಯಂತರ ಇಲ್ಲಿ ಕಾರ್ಯಕ್ರಮ ಸಾಗಿ ಬಂದಾವ.
ಏನು ಹೇಳ್ರಿಪ್ಪ ಸರು? ಹೌದು ಹೌದು ಹೌದು. ಯಾರು ಹೇಳ್ರಿ? ಬಂದವ.
ನೇರವಾಗಿ ಪ್ರಶ್ನೆ ಕೇಳೋದು, ನೇರವಾಗಿ ಉತ್ತರ ಹೇಳೋದು, ಹಿಂಗ ಮಾಡ್ರಿ, ಹಿಂಗ ಕಾರ್ಯಕ್ರಮ ಕೊಡ್ರಿ ಅಂತಕ್ಕಂಥದ್ದು ಹೇಳ್ಯಾರ.
ಹಾ, ಹೇಳುದು
ನಮ್ಮ ಸರಜೋಡಿ ಕಲಾವಂತರಿಗೆ ಪ್ರಶ್ನೆ ಏನಂತ ಕೇಳಿದ್ರ, ಅರಕೇರಿ ಅರಮನೆ, ಬಿವರಿಗೆ ಗುರುಮನೆ, ಮಾಯ ಮಕಣಾಪುರ ಶಿವಾಸ್ಥಾನ ಗದ್ದಿಗೆ, ಕಲ್ಲೂರು ಒಡೆಯನ ಮಾತ ಕರಿಕಲ್ಲಿನ ಮ್ಯಾಗ ಮ್ಯಾಣದ ಗೂಟು ಜಡದಂಗ್ಲೇ ಗಾಣಿ ಮಿಣಿ ಅಂತ ಹೇಳಿ ನುಡಿ ಆಗ್ತಾವ.
ಹೇಳ್ಯಾರಲ್ರಿ. ಏನ್ರಿ? ಗದ್ದಿಗೆ ಹೌದು.
ಎಲ್ಲಿ ಹಾಕೋರಪ್ಪ?
ದೇವ್ರ ಹೇಳ ಕಲ್ಲೂರು ಮಟ್ಟಕ್ಕೆ ಆಗ್ತಾವ ಹಿರಿ ಬಾದ್ಮಿ ಅಮಾವಾಸ್ಯೆ ಒಳಗ.
ಹೌದಾ? ಹೌದು ಹೌದು.
ಅಲ್ಲಿ ಆಗಬೇಕಾದ್ರೆ ಒಂದು ಕಾರಣ ಅದ.
ಏನ್ ಕಾರಣ್ರಿ?
ಏನ್ ಕಾರಣ ಅದ ಅಂತ ಕೇಳಿದ್ರ, ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ನೂರ ಒಂದು ಮಂದಿ ಧರ್ಮರು ಸಾಲ ಪಂತಿಗೆ ಊಟ ಕೂತಿದ್ರು, ಊಟ ಮಾಡ್ತಿದ್ರು.
ಹ್ಮ್, ಕೂತಿದ್ರು. ಹ್ಮ್,
ಅದ್ರೊಳಗೆ ಬಟ್ಟಲ್ ಒಡೆಯನ ಒಂದು ಅಸಹ್ಯ ರೂಪ ಇತ್ತು.
ಅಸಹ್ಯ ರೂಪಿತ್ತು ಹೆಂಗ್ರಿ?
ಬಾಯಾಗಿನ ಜ್ವಲ ಸೋರ್ತಿತ್ತು, ಮೊಗನ್ಯಾಗಿನ ಸುಂಬಳ ಬರ್ತಿತ್ತು, ಕಣ್ಣಾಗಿನ ಪಿಚ್ಚ ಬರ್ತಿತ್ತು ಬರ್ತಿತ್ತು.
ಎಲ್ಲ ಬರ್ತಿತ್ತು. ಹೌದಾ?
ಇವನ ಅಸಹ್ಯ ರೂಪ ನೋಡಿ ಎದ್ದು ಕಳಿಸುದು, ಎದ್ದು ಎಬ್ಬಿಸಿ ಕಳಿಸಿದ್ರು.
ಹೌದಾ?
ಹೊರಗೆ ಬಂದು ಬಟ್ಟಲ್ ಒಡೆಯ ಅಳ್ಳಕತ್ತ.
ಅಳ್ಳಕತ್ತ.
ಅಳಾದ ಮುತ್ತೆ ಗೊತ್ತಾಯ್ತು.
ಹೌದು.
ಮುತ್ತೆ ಯಾರು?
ಯಾರೋ ಅಮೋಘಸಿದ್ಧ ಮತ್ತೆ.
ಅಮೋಘಸಿದ್ಧ ಮುತ್ತೆ ಗೊತ್ತಾಯ್ತು.
ಹೌದಾ?
ಗೊತ್ತಾಗಿ ಮೊಮ್ಮಗನ ಬಲಿಯಕ್ ಬಂದತ್ತಾನ.
ಏನಂತ
ಯಪ್ಪ ಯಾಕೆ ಅಳ್ಳಕತ್ತಿದ್ವು ಅಂತ ಕೇಳದ.
ಕೇಳ.
ಮುತ್ಯ, ನೂರ ಒಂದು ಮಂದಿ ದಾರ್ಮರು ಸಾಲ ಪಂತಿಗೆ ಊಟ ಕೂತಿದೀವಿ, ವಾ ನನಗ ನನ್ನ ಅಸಹ್ಯ ರೂಪ ನೋಡಿ ಧಿಕ್ಕಾರ ಮಾಡಿ ಎಬ್ಬಿಸಿ ಕಳಿಸ್ಯಾರ.
ಹೌದು. ಕಳಸ್ಯಾರ.
ನಾ ಧರ್ಮರ ಔಷಧ ಅಧೀನವ ಏನ್ ಇಲ್ಲ ಅಂದ.
ಇಲ್ಲ ಅಂದ.
ಅವಾಗ ಮುತ್ತೆ ಹೇಳ್ತಾನ, ಯಪ್ಪ ನೀ ಧರ್ಮರ ಔಷಧ ಇದ್ದಿದ್ದೆ ಖರೆ ಅದ, ಅವರು ಹೆಚ್ಚಿಗೆ ತಿಳ್ಕೊಂಡು ನೀನು ಕಡಿಮೆ ಮಾಡಿ ಎಬ್ಬಿಸಿ ಕಳಿಸ್ಯಾರ ನೋಡು, ಅವ್ರಕ್ಕಿಂತ ಹೆಚ್ಚಿಗೆ ನಾ ಮಾಡಿ ತೋರಿಸ್ತೀನಿ ಎಲ್ಲಿ ಅಂತ ಕೇಳಿದ್ರ, ಆ ಕಲ್ಲೂರು ಮಠದೊಳಗ ಮೂರು ಮಾತು ಖರೇರಿ ಹೇಳು, ಸುಳ್ಳರಿ ಹೇಳು, ನಿನ್ನ ತುದಿ ನಾಲ್ಗೆ ಮೇಲೆ ನಿಂತು ನಾನು ಸಿದ್ಧ ಮಾಡಿ ತೋರಿಸ್ತೀನಿ ಅಂತ ಅಮೋಘಸಿದ್ಧ ಆಶೀರ್ವಾದ ಮಾಡ್ದ.
ಏನಂತ? ಕರೆ ಆದ. ಹೌದು. ಹಾ, ಹೌದು.
ಹೌದು ಹೌದು ಹೌದು.
ಅದ್ರ ಸಲುವಾಗಿ ಅಲ್ಲಿ ನೋಡಿ ಆಗ್ತಾವ.
ಅಕ್ಕವ.
ಇಲ್ಲಿ ಪ್ರಶ್ನೆ ಏನು ಕೇಳೋದು ನಮ್ಮ ಶ್ರೇಷ್ಠ ಕಲಾವಂತರಿಗೆ ಅಂತ ಕೇಳಿದ್ರ, ಅರಕೇರಿ ಅರಮನೆ ಐತಿ, ಅರಕೇರಿ ಒಳಗ ಅರಮನೆ ಐತಿ, ಅರಮನೆ ಒಳಗ ನಮ್ಮ ಅತ್ತಿ ಪದ್ಮಾವತಿ ಅದಾಳ.
ಏನ್ ಪ್ರಶ್ನೆ ಐತಿ? ಅದಲ್ಲ ನಮ್ಮ ಅತ್ತಿ.
ಹಾ, ನಮ್ಮ ಅತ್ತಿ.
ಹೌದು ಹೌದು.
ಬಿವರ್ಗಿ ಒಳಗ ಗುರುಮನೆ ಐತಿ, ಅಲ್ಲಿ ಧರ್ಮರು ವಾಸ ಐತಿ.
ಐತಿ. ಹೌದು.
ಆ ಧರ್ಮರು ಏನ್ ಮಾಡಿದ್ರು ಅಂತ ಕೇಳಿದ್ರ, ಇಲ್ಲಿ ಧರ್ಮದ ನ್ಯಾಯ ಮಾಡ್ಬೇಕಂತೇಳಿ ಧರ್ಮದ ಕಟ್ಟಿ ಕಟ್ಟಿದ್ರು.
ಏನ್ ಮಾಡಿದ್ರು? ಕಟ್ಟಾರು.
ಅಲ್ಲಿ ಧರ್ಮದ ಕಟ್ಟಿ ಕಟ್ಟ್ಯಾರ.
ಹೌದು
ಧರ್ಮದ ಕಟ್ಟಿ ಕಟ್ಟದವ್ರಿಗೆ ಏರುಗಳಿಲ್ಲ ಧರ್ಮದ ಕಟ್ಟಿ.
ಹೌದಪ್ಪ ಹೌದು.
ಮುಂದೆ ಏನ್ ಮಾಡಿದ್ರು ಅಂತ ಕೇಳಿದ್ರ, ಗುರುಗೌರಿ ಸೋಮಲಿಂಗ ಹೋಗಿ ಕರ್ಕೊಂಡು ಬಂದು ಶಾಂತಿ ಮಾಡಿ ತದನಂತರ ಅಲ್ಲಿ ಆ ಏನ್ ಧರ್ಮದ ಕಟ್ಟಿ ಮೇಲೆ ಏರಿ ಧರ್ಮದ ನ್ಯಾಯ ಮಾಡಕತ್ರು.
ಹಾ ಹಾ ಮಾಡಕತ್ರು.
ಇಲ್ಲಿ ಪ್ರಶ್ನೆ ಏನು ಕೇಳೋದಂತ ಕೇಳಿದ್ರ, ಆ ಧರ್ಮದ ಕಟ್ಟಿ ಮೇಲೆ ಪ್ರಥಮವಾಗಿ ಧರ್ಮದ ನ್ಯಾಯ ಯಾರು ಮಾಡಿದ್ರು, ಯಾರು ತಪ್ಪು ಮಾಡಿದ್ರು, ಯಾರಿಗೆ ಶಿಕ್ಷೆ ಆಯ್ತು,
ಏನ್ರಿಪ್ಪ ಕ್ವಶನ? ಯಾರಿಗೆ ಶಿಕ್ಷೆ ಆಯ್ತು? ಇಷ್ಟೇ.
ಇಷ್ಟೇ ಒಂದು ಪ್ರಶ್ನೆ ಐತಿ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಹೋಗ್ತದೆ.
ಹ್ಞೂ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಓಕೆ.